ಹಲೋ, ಶ್ರೀಯುತ ರಾಮನಗೌಡ ಜಮನಕಟ್ಟೆ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ರಾಮನಗೌಡ ಜಮನಕಟ್ಟೆ ಅವರು ವೇದಿಕೆ ಮೇಲೆ ಬರಬೇಕು. ಹನುಮಂತ್ ಮೈತ್ರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಲೋ, ಶ್ರೀಯುತ ರಾಮನಗೌಡ ಜಮನಕಟ್ಟೆ ಅವರು ವೇದಿಕೆ ಮೇಲೆ ಬರಬೇಕು. ಹನುಮಂತಣ್ಣ ಮೈತ್ರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬೆಳಗಾವಿ ಜೂನಿಯರ್ ಮತ್ತು ಬಾಗಲಕೋಟೆ ನಡುವೆ ಪಂದ್ಯ ಆರಂಭಗೊಂಡಿದೆ. ಆರಂಭದಲ್ಲಿ ಬೆಳಗಾವಿ ತಂಡದ ಆಟಗಾರ ಬಾಗಲಕೋಟೆ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಎಸ್, ದಾಳಿ ಭಾಗದಲ್ಲಿ ಗಣೇಶ್ ವೇಗದ ದಾಳಿಗಾರ.
ಶ್ರೀಯುತ ರಾಜು ಬಿರಾದರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ರಾಜು ಬಿರಾದರ್ ಸಾಕಿನ್ ತೆಗ್ಗಿ ಅವರು ವೇದಿಕೆಗೆ ಕಡೆ ಬರಬೇಕು. ಈ ಕಬಡ್ಡಿ ಆಯೋಜಕರಿಗೆ ಟ್ರ್ಯಾಕ್ ಸೂಟ್ ಕೊಡುಗೆದಾರರು ರಾಜು ಬಿರಾದರ್ ಅವರು.
ಏ ನಮ್ಮ ಸಣ್ಣ ಹುಡುಗರು ಇದಾವಪ್ಪ, ಇಟ್ಲಿ ಆಡ್ರಿ.
ಬೋನಸ್ ಕೊಟ್ರು.
ಪಂದ್ಯ ಆರಂಭದಲ್ಲಿ ನಿಧಾನಗತಿಯಲ್ಲಿ ಸಾಗುತ್ತಾ ಇದೆ. ಸೀನಿಯರ್ ಮತ್ತು ಜೂನಿಯರ್ ನಡುವೆ ಪಂದ್ಯ ಆರಂಭಗೊಂಡಿದೆ. ಬಾಗಲಕೋಟೆ ಮತ್ತು ಬೆಳಗಾವಿ. 2 points to Bagalkot. Abhishek ದಾಳಿ ಭಾಗದಲ್ಲಿ.
ಅಭಿ ಜರ್ಸಿ ನೋಡಿದ.
ಸೂಪರ್ ಕಲಾನ್ ಮತ್ತೊಮ್ಮೆ ಬಬ್ಲು ದಾಳಿ ಭಾಗದಲ್ಲಿ. 2 points to Bagalkot. ಕೊನೆ ಆಟಗಾರ ಬೆಳಗಾವಿ ಜೂನಿಯರ್ಸ್ ತಂಡದ ಪರವಾಗಿ.
ದಯವಿಟ್ಟು ವೇದಿಕೆ ಮುಂದೆ ನಿಂತಂತವ್ರೆಲ್ಲ ಗ್ಯಾಲರಿಗೆ ಹೋಗ್ಬೇಕು. ಗ್ಯಾಲರಿಯಲ್ಲಿ ಸ್ಥಳಾವಕಾಶ ಇದೆ, ಯಾವುದೇ ಟಿಕೆಟ್ ಇಲ್ಲ, ಫ್ರೀ ಇದೆ. ದಯವಿಟ್ಟು ಯಾರು ನಿಂತು ನೋಡ್ಬೇಡ್ರಿ, ಹೋಗಿ ದಯವಿಟ್ಟು ಎಲ್ಲರೂ ಹೋಗಿ. ಮುಂದೆ ನಿಂತಂತವ್ರೆಲ್ಲ ಗ್ಯಾಲರಿಗೆ ಹತ್ಕೊಳ್ಳಿ, ಹೋಗ್ರಿ ಗ್ಯಾಲರಿಯಲ್ಲಿ ಕೂತ್ಕೊಳ್ಳಿ, ಆರಾಮಾಗಿ ಕುಳಿತು ನೋಡ್ರಿ, ನಿಂತ್ಕೊಂಡು ನೋಡ್ಬೇಡ್ರಿ. ಅಣ್ಣಾರ ಮುಂದೆ ನಿಂತಂತವ್ರು ನೀವೇ ಎಲ್ಲ ಹೋಗಿ ಆರಾಮ್ ಕೂತ್ಕೊಳ್ರಿ. ಕೂಡ್ಲಿಕ್ಕೆ ಯಾವುದೇ ಟಿಕೆಟ್ ಇಲ್ಲ, ಫ್ರೀ ಇದೆ. ಹಲೋ, ಈ ಕಡೆ ನಿಂತಂತವ್ರು ಅಣ್ಣ ಎಲ್ಲ ನಿಮ್ಗೆ ಗ್ಯಾಲರಿಯಲ್ಲಿ ಜಾಗ ಇದೆ. ಜಾಗ ಇಲ್ಲ ಅಂದ್ರೆ ಅದೊಂದು ಮಾತು ಬೇರೆ. ನಿಮ್ ಸಂಬಂಧ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗ್ಯಾಲರಿ ಹಾಕಿದಾರ. ದಯವಿಟ್ಟು ತಾವೆಲ್ಲರೂ ಸಹಕಾರ ನೀಡ್ಬೇಕು. ಹೋಗ್ರಿ ಎಲ್ಲ ಹೋಗ್ರಿ, ಗ್ಯಾಲರಿ ಕೂತ್ಕೊಳ್ರಿ, ಮತ್ ಈ ಕಡೆ ಬರ್ಬೇಡ್ರಿ ಅವ್ರು ಸುತ್ತ ಹಿಂಗಾಶೆ. ಜೂನಿಯರ್ ತಂಡದ ಆಟಗಾರ ಬೆಳಗಾವಿ ತಂಡದ ಪರವಾಗಿ raids out point to Bagalkot. ಮತ್ತೊಮ್ಮೆ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಬಾಗಲಕೋಟೆ ಆಟಗಾರರಿಂದ. ಬೋನಸ್ ಟು ಬಾಗಲಕೋಟೆ, ಒಂದು tackle point to Belagavi junior.
ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವಂತಹ ಆಟಗಾರ ವಿಜಯ್ ದಾಳಿ ಭಾಗದಲ್ಲಿ.
Rides out point Bagalkot.
Basu Kagda.
Last and final call for Port at Mumbai versus BCR Harugiri. BCR Harugiri versus Port at Mumbai. चला पोर्ट ಅಟ್ ಮುಂಬೈ ಸಂಘ आपणाला तिसरा पुकार आहे, आपण मैदान द्यायचा आहे. BCR Harugiri ತಂಡ ಇದು ನಿಮಗೆ ಕೊನೆ ಕರೆ, ಬೇಗನೆ ಮೈದಾನದಲ್ಲಿ ಬರಬೇಕು.
ವಿಜಯ್ ಮತ್ತೊಮ್ಮೆ ಬೆಳಗಾವಿ ಜೂನಿಯರ್ ಪರವಾಗಿ ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ಬೆಳಗಾವಿ ಜೂನಿಯರ್ ಆಟಗಾರರಿಂದ. ಬಬ್ಲು ಮತ್ತೊಮ್ಮೆ do or die, Belagavi do or die.
Raju Dabri ಅವರು ತಾವೆಲ್ಲಿದ್ದೀರಾ? ದಯವಿಟ್ಟು ಸ್ವಲ್ಪ ಇಲ್ಲಿ ವೇದಿಕೆ ಮುಂಭಾಗದ ಹತ್ರ ಬರಬೇಕು. ರಾಜು ಡಬ್ರಿ ಅವರು ಡುವಾಡಾಯ್ ಬಾಗಲಕೋಟೆ. ಪಂದ್ಯ ಕೊನೆಯ ಹಂತಕ್ಕೆ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕೆ ಕರೆ ನೀಡಿರುವಂತಹ ಆಟಗಾರರೇ ಸಿದ್ಧತೆಯಾಗಿರಿ. Last 2 minutes go.
Port Mumbai ಮೈದಾನ ಚಲ. Port Mumbai versus BCR Harugeri.
20-10 ಪಂದ್ಯ.
This is last and final call for you. Afterwards Alwad Moodbidri versus Betgiri Siddapur ತಯಾರಿರಬೇಕು. ಚಲ Port Mumbai BCR Harugeri. This is the last and final call for you.
ಬೇಟೆಗಾರ ಬ್ರದರ್ ಸಿದ್ದಾಪುರ ಆಟಗಾರರು ಸಿದ್ಧತೆಯಲ್ಲಿ ಇರಬೇಕು.
ಮತ್ತೊಂದು ಉತ್ತಮವಂತ ಟ್ಯಾಕಲ್ ಬರ್ತಾ ಇದೆ ಬಾಗಲಕೋಟೆ ಆಟಗಾರರಿಂದ.